ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ, ಈ ಮನುಷ್ಯನಿಗೆ ಬರುವಂತಹ ಕಾಯಿಲೆಗಳಲ್ಲಿ ಅತಿ ಮುಖ್ಯವಾದ ಕಾಯಿಲೆಗಳು ಯಾವುವು ಅಂತ, ಅಂದರೆ ಬಂದು ಕಾಡಿಸುವಂಥ ಕಾಯಿಲೆಗಳು, ದೀರ್ಘಕಾಲಿಕವಾಗಿ ಹೋಗದೆ ಇರುವಂಥ ಕಾಯಿಲೆಗಳು, ಪದೇ ಒಂದು ಸಲ ಬಂದ ಮೇಲೆ ಜೀವನ ಪರ್ಯಂತ ಮಾತ್ರೆಗಳು ತೆಗೆದುಕೊಳ್ತಲೇ ಇರಬೇಕು ಅಂತ ಕಾಯಿಲೆಗಳು ಯಾವುವು ಅಂತ ನಾವು ನಾವು ನೋಡೋಣ. ಈ ಕಾಯಿಲೆಗಳು ನೂರಾರು ಇದ್ದಾವೆ, ಹೀಗೆ ಅಂತ ಹೇಳಿ ಬರಲ್ಲ. ಜ್ವರ, ತಲೆನೋವು, ನೆಗಡಿ, ಕಣ್ಣಿನ ಸಮಸ್ಯೆಗಳು, ಕಿವಿ ಸಮಸ್ಯೆಗಳು ಏನೇನೋ ಇದ್ದಾವೆ. ಹೀಗೆ ಅಂತ ಹೇಳಿ ಬರಲ್ಲ, ತುಂಬ ಜಾಸ್ತಿನೇ ಇದ್ದಾವೆ. ಆದರೆ ಪ್ರತಿಯೊಬ್ಬರಿಗೂ ಈಗಿನ ಪರಿಸ್ಥಿತಿಯಲ್ಲಿ ಒಂದು ಸಲ ಆ ಕಾಯಿಲೆ ಬಂದ ನಂತರ ಹೋಗೋದೇ ಇಲ್ಲ ಎಂಬ ರೀತಿಯಲ್ಲಿರುವಂಥ ಕಾಯಿಲೆಗಳು ಯಾವುವು ಅಂದರೆ, ಮಧುಮೇಹ, ಡಯಾಬಿಟಿಸ್, ರಕ್ತದೊತ್ತಡ, ಬ್ಲಡ್ ಪ್ರೆಷರ್, ಹೃದಯ ಸಂಬಂಧಿ ಕಾಯಿಲೆಗಳು, heart related problems, kidney problems, ಈ ಕಿಡ್ನಿ ಸಂಬಂಧ ಸಂಬಂಧಪಟ್ಟಂಥ ಕಾಯಿಲೆಗಳು, ಒಬಿಸಿಟಿ, ಅಧಿಕ ತೂಕ, ತುಂಬ ದಪ್ಪ ಇರೋದು, ಇದು ಸಾಮಾನ್ಯವಾಗಿ ಇದು ಒಂದು ಸಲ ಬಂದ ಮೇಲೆ ಹೋಗಲ್ಲ, ಮುಗಿದೋಯ್ತು. ಜೀವನ ಪರ್ಯಂತ ಚಿಕಿತ್ಸೆಯಲ್ಲಿ ಇರಬೇಕು ಎಂಬಂತೆ ಇರುವಂಥ ಕಾಯಿಲೆಗಳಿವೆ. ಇನ್ನು ಬೇರೆ ಬೇರೆ ಇದೆ, ಅದರ ವಿಚಾರ ಈಗ ಸದ್ಯಕ್ಕೆ ಬೇಡ, ಇಷ್ಟೇ ಮಾತಾ ಮಾತಾಡೋಣ. ಈ ಕಾಯಿಲೆಗಳಿದಾವಲ್ಲ, ಈಗ ನಾನು ಇಷ್ಟೊತ್ತು ಪ್ರಸ್ತಾಪ ಮಾಡಿರುವಂತಹ ಕಾಯಿಲೆಗಳು obesity, blood pressure, heart problems, diabetes, ಇವೆಲ್ಲ ಇದಾವಲ್ಲ, ಇವು ಬಹುತೇಕ ಒಂದಕ್ಕೊಂದು ಲಿಂಕ್ ಇವು.
ತುಂಬ ಭಾ ತೂಕ ಜಾಸ್ತಿ ಇದ್ದರೆ ಮಧುಮೇಹ ಬರ್ತದೆ. ಮಧುಮೇಹ ಬಂದ ನಂತರ ಅದು ನಿಧಾನಗತಿಯಲ್ಲಿ ಬಿ ಪಿ ರೈಸ್ ಆಗ್ತದೆ. ಬಿ ಪಿ ಆದಮೇಲೆ ನಿಧಾನಗತಿಯಲ್ಲಿ ಹಾರ್ಟ್ ಪ್ರಾಬ್ಲಮ್ಸ್ ಬರ್ತದೆ. ಹಾರ್ಟ್ ಪ್ರಾಬ್ಲಮ್ಸ್ ಆದ ನಂತರ ಕಿಡ್ನಿ ಸಮಸ್ಯೆ ಬರ್ತದೆ. ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಒಂದು ಲಿಂಕ್ ಇವು. ಕೊನೆಗೆ ಮಾತ್ರೆ ನುಂಗಿ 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 ಯಾವ ಹಂತ ಬರ್ತದೆ ಅಂತ ಹೇಳಿದರೆ ಕಿಡ್ನಿ ಹಾಳಾಗೋಗ್ತದೆ, ಡಯಾಲಿಸಿಸ್ ಹೋಗಬೇಕು, ಗ್ಯಾಂಗ್ರೀನ್ ಬಂದು ಮೊದಲು ಬೆರಳು ತೆಗಿತಾರೆ, ಕೈಕಾಲು ತೆಗಿತಾರೆ, ಈ ಥರ ಬರ್ತದೆ. ಸೊ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತೆ ಭಾಳ ಭಾಳ ಇದೆ ಬಿಡಿ. ಕಣ್ಣಿನ ಈಗ ಡಯಾಬಿಟಿಸ್ ಬಂದು ತುಂಬ ವರ್ಷಗಳಾದರೆ ಕಣ್ಣಿನ ಸಮಸ್ಯೆ ಬರ್ತದೆ, ಕಣ್ಣು ಕಾಣೋದಿಲ್ಲ. ಸೆಕ್ಸುವಲ್ ಪ್ರಾಬ್ಲಮ್ಸ್ ಬರ್ತವೆ, ಆ ಸೆಕ್ಸ್ ಸಾಮರ್ಥ್ಯ ಇರೋದಿಲ್ಲ, ದೈಹಿಕವಾಗಿ ಬಲ ಇರಲ್ಲ, ಮಾನಸಿಕವಾಗಿ ಆತ್ಮಸ್ಥೈರ್ಯ ಇರೋದಿಲ್ಲ, ನೈತಿಕತೆ ಮನುಷ್ಯ ಮರ್ತು ಬಿಡ್ತಾನೆ. ಇಷ್ಟು ಸಮಸ್ಯೆಗಳು. ಈ ಬಹುತೇಕ ಇವೆಲ್ಲ ಒಂದೇ ಹೇಳಿದ್ರೆ ಒಂದಕ್ಕೊಂದು ಒಂದಕ್ಕೊಂದು ಈ ಕನೆಕ್ಷನ್ ಇರುವಂತಹ ಕಾಯಿಲೆಗಳು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಬರುವಂಥ ಕಾಯಿಲೆಗಳು. ಇಲ್ಲಿ ನಿಮಗೆ ಆಶ್ಚರ್ಯ, ಸಂತೋಷ ಪಡುವಂಥ ವಿಚಾರವೆಂದರೆ ಈ ಎಲ್ಲ ಕಾಯಿಲೆಗಳಿಗೆ ಬಹುತೇಕ ಹಣ ಖರ್ಚು ಆಗದ ರೀತಿ ರೀತಿಯಲ್ಲಿ PRACTICE with PSYCHIC POWER ಸಾಧ್ಯ. ಒಂದೇ ಮಾತೆ. ಇವತ್ತು ನಮ್ಮ ಬಳಿ ಬಂದ ಶುಗರ್ ಪೇಷಂಟ್ಸ್ ಆಗಲಿ, ಬಿ ಪಿನವರಾಗಲಿ, ಆಯಿತಾ, ಇನ್ನು ಈ ಥರ ಸಮಸ್ಯೆಗಳು ಬಂದಿರತಕ್ಕಂಥ ವ್ಯಕ್ತಿಗಳು ವ್ಯಕ್ತಿಗಳಿಗೆ ಎಲ್ಲರಿಗೂ ಸಮಸ್ಯೆ ಸಾಲ್ವ್ ಆಗಿದೆ. ಆದರೆ ಮನುಷ್ಯರು ಯಾಕೆ ಇಂಥ ಸಮಸ್ಯೆ ಇರೋರು ಯಾಕೆ ನಮ್ಮ ಹತ್ರ ಬರ್ತಾ ಇಲ್ಲ ಅಂತ ಹೇಳಿದರೆ ಅವ್ರಿಗೆ ನಂಬಿಕೆ ಇಲ್ಲ. ಒಂದು ಸಲ ಶುಗರ್ ಬಂದಮೇಲೆ ಮಾತ್ರೆ ಡೈಲಿ ತಗೊಳ್ಳೇಬೇಕು, ಅದು ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ದಾಖಲೆ ಆಗಿರ್ತದೆ, ರೆಕಾರ್ಡ್ ಆಗಿರ್ತದೆ ಅಷ್ಟೇ. ಇನ್ನೇನಿಲ್ಲ, ಮಾತ್ರೆ ನುಂಗಬೇಕು. ಆ ಮಾತ್ರೆ ನುಂಗುವಾಗ ಅವರಿಗೆ ಆ ಸಮಯದಲ್ಲಿ ಏನೂ ಅನ್ಸ ಅನಿಸಲ್ಲ.
ಸ್ಲೋ ನಿಧಾನಗತಿಯಲ್ಲಿ ಬಾಡಿ ಕೆಡ್ತಾ ಹೋಗ್ತದೆ, ನಿಧಾನಗತಿಯಲ್ಲಿ ಬಿ ಪಿ ಬರ್ತದೆ, ನಿಧಾನಗತಿಯಲ್ಲಿ ಆತ್ಮಸ್ಥೈರ್ಯ ಕುಗ್ಗೋಗ್ತದೆ, ನಿಧಾನಗತಿಯಲ್ಲಿ ದೈಹಿಕ ಬಲ ಕಡಿಮೆ ಆಗ್ತದೆ, ನಿಧಾನಗತಿಯಲ್ಲಿ ಕಿಡ್ನಿ ಪ್ರಾಬ್ಲಮ್ ಬರ್ತವೆ. ಈ ಥರ ನಿಧಾನ ಆಗುತ್ತಲ್ಲ, ಆ ಕ್ಷಣದಲ್ಲಿ ಒಂದು ಮಾತು ನಿಮಗೆ ಸರಿ ಹೋಗುತ್ತಲ್ಲ, ಇಷ್ಟೇ ಅವ್ರ ಮನಸ್ಸಲ್ಲಿರೋದು. ಆದರೆ ಇದು ನಿಜವಲ್ಲ. ಬಿ ಪಿ ಹೋಗುತ್ತದೆ, ಶುಗರು ಹೋಗುತ್ತದೆ, ಕಿಡ್ನಿ ಪ್ರಾಬ್ಲಮ್ ಬರೋದೇ ಇಲ್ಲ, ಹಾರ್ಟ್ ಸಂಬಂಧಪಟ್ಟ ಸಮಸ್ಯೆಯೂ ಬರೋಲ್ಲ ಅಂತ ಹೇಳಿದ್ರು ಸಹ ಅವ್ರಿಗೆ ಅರ್ಥ, ಅವ್ರಿಗೆ ಇದು ಎಲ್ಲೋ ಒಂದು ಕಡೆ ಒಂದು ನಂಬಲ್ಲ ಅವರು. ಆ ನಂಬಿಕೆ ಇಲ್ಲದೇ ಇರುವುದರಿಂದ ಅವರು ನಮ್ಮಂಥ ಹತ್ರ ಬರ್ತಾ ಇಲ್ಲ. ಇಷ್ಟೇ, ಬೇರೆ ಏನೂ ಇಲ್ಲ. ಅಕಸ್ಮಾತ್ ಬಂದರೂ ಸಹ ನಾವು ಏನೂ ಮಾಡಲಾಗದ ಸ್ಥಿತಿಯಲ್ಲಿ ಅವ್ರು ಬರ್ತಾರೆ. ಅವ್ರು ನಾವು ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಾವು ಕಳಿಸ್ಬಿಡ್ತೀವಿ ಅಷ್ಟೇ. ನಮ್ಗೆ ಗೊತ್ತಾಗಲ್ಲ, ಕ್ರಿಟಿಕಲ್ ಕಂಡೀಷನ್ಸ್ ಇದ್ದಾಗ ನಾವು ಏನು ಮಾಡೋಕ್ಕಾಗಲ್ಲ. ಆದರೆ ಇವೆಲ್ಲವುಗಳನ್ನು ನಾವು ಸಕಾಲದಲ್ಲಿ ಆ ಜನ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನಾವು ವಾಸಿ ಮಾಡ್ಬೋದು, ನೂರಕ್ಕೆ ನೂರಷ್ಟು. ಇಷ್ಟಕ್ಕೂ ಅವ್ರಿಗೇನು ಹಣ ಖರ್ಚಾಗಲ್ಲ. ಇದು ಒಂದು ವಿಶೇಷವಾದ ವಿಚಾರ. ನಿಮಗೆ ಒಂದು ಸತ್ಯ ಹೇಳ್ತಾ ಇದ್ದೀನಿ, ನೀವು ಡಯಾಬಿಟಿಸ್ಗಾಗಲಿ, ಪೇನ್ ಕಿಲ್ಲರ್ಸ್ ಆಗಲಿ, ಅಥವಾ ಇದಕ್ಕೆ ಏನೋ ಬಿ ಪಿಗಾಗಲಿ, ನೀವು ತೆಗೆದುಕೊಳ್ಳೋ ಪ್ರತಿಯೊಂದು ಮಾತ್ರೆ ನಿಮ್ಮ ಕಿಡ್ನಿಯನ್ನು ಹಾಳು ಮಾಡ್ತಾ ಹೋಗ್ತದೆ. ಒನ್ಸ್ ಅಗೈನ್, ನೀವು ಈ ಬಿ ಪಿಗೋ ಡಯಾಬಿಟಿಸ್ಗೋ ಅಥವಾ ಈ ಥರ ಕಾಯಿಲೆ ತೆಗೆದುಕೊಳ್ಳೋ ಒಂದೊಂದು ಮಾತ್ರೆ ನಿಮ್ಮ ಕಿಡ್ನಿಯನ್ನು ಹಾಳು ಮಾಡ್ತಾ ಹೋಗ್ತದೆ. ಇದು ಸತ್ಯ. ಇಷ್ಟು ಸ್ಪಷ್ಟವಾಗಿ ಎಷ್ಟೋ ಜನ ಮೇಧಾವಿಗಳು ಹೇಳಿದರೂ ಸಹ ಜನರಿಗೆ ಬೇರೆ ಆಪ್ಷನ್ ಇಲ್ಲದೇ ಇರುವುದರಿಂದ ಅಥವಾ ಅದು ಆಪ್ಷನ್ ಇಲ್ಲ ಅಂತ ಅವರು ಭಾವಿಸುತ್ತಿರುವುದರಿಂದ ಇದು ಬರ್ತಾ ಇಲ್ಲ. ಮತ್ತೊಂದು ಜನರಲ್ಲಿರುವಂತಹ ಭಾವನೆ ಅಂದರೆ, ಮಾತ್ರೆ ನುಂಗಿದರೆ ಅಥವಾ ಇನ್ನೇನೋ ಕಷಾಯ ತೆಗೆದುಕೊಂಡರೆ ಕಾಯಿಲೆಗಳು ವಾಸಿ ಆಗ್ತಾ ಇಲ್ಲ, ಸುಮ್ಮನೆ ಆ Psychic Power ಪ್ರಯೋಗ ಮಾಡಿದ್ರೆ ಕಾಯಿಲೆ ವಾಸಿ ಆಗ್ತಾವ, ಅದು ಒಂದು ಸಮಸ್ಯೆ ಅವರಿಗೆ ಅವರಲ್ಲಿ.
ದೇಹಕ್ಕಿಂತ ಮನಸ್ಸೇ ಅತಿ ಪ್ರಧಾನವಾದ ಅಂಶ ನಮ್ಮಲ್ಲಿ ಎಂಬುದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಿಮಗೆ ಡಯಾಬಿಟಿಸ್ ಬಂದಿದೆ, ಬಿ ಪಿ ಬಂದಿದೆ ಅಂತ ಇಟ್ಕೊಳ್ಳಿ, ಆಯಿತು, ನೀವು ಮಾತ್ರೆ ತಗೊಳ್ತಾ ಇದ್ದೀರಿ, ಏನೋ ತಗೊಳ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಡಾಕ್ಟ್ರ್ ಒಂದು ಮಾತು ಹೇಳ್ತಾರೆ, ಟೆನ್ಷನ್ ತಗೋಬೇಡ್ರಿ ಅಂದರೆ ಆ ಟೆನ್ಷನ್ ತಗೊಂಡ್ರೆ ಎರಡು ರೈಸ್ ಆಗ್ತವೆ. ನಿಮ್ಗೆ ಅರ್ಥ ಆಗ್ತಿರ್ಬೋದು ಈಗ. ಅಂದರೆ ಮನಸ್ಸಿಗೆ ದೇಹದ ಮೇಲೆ ಪರಿಣಾಮ ಮಾಡುವಂತಹ ಶಕ್ತಿ ಐತೆ. ಇದನ್ನು ನೀವು ಗಮನಿಸಬೇಕು. ಹಾಗಂತೇಳಿ ಸಂದರ್ಭದ ಮಾತು ತಗೋಬಾರ್ದು ನಾನು ಹೇಳ್ತಾ ಇಲ್ಲ. ಆ ಸಂದರ್ಭ ಕೆಲವು ಬರ್ತವೆ, ಒಂದು ಸಾಲ ಅನಿವಾರ್ಯ ತಗೋಬೇಕಾಗ್ತದೆ, ಅದು ಬೇರೆ ಮಾತದು. ನಾನೇನು ಇಂಗ್ಲೀಷ್ ಮೆಡಿಸಿನ್ಸ್ಗೆ ವಿರೋಧಿ ಏನಲ್ಲ, ಆದರೆ ಸಮಯ ಸಂದರ್ಭ ನೋಡಿಕೊಂಡು ಅನಗತ್ಯವಾಗಿ ಬೇಡ ಅಂತ ಹೇಳ್ತಾರೆ ಅಷ್ಟೇ, ಇನ್ನೇನಿಲ್ಲ, ಅಷ್ಟು ಬಿಟ್ಟರೆ ಏನಿಲ್ಲ. ಇವತ್ತು ಇಂಥ ಅತಿ ದೊಡ್ಡ ಸಮಸ್ಯೆಗಳು ಇರುವ ಈ ಸಂದರ್ಭದಲ್ಲಿ ನೀವು ನೇರವಾಗಿ ನಮ್ಮ ಹತ್ರ ಬರಬಹುದು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏಳು ಎರಡು ವಿಚಾರಗಳು. ಈ ಕಾಯಿಲೆ ಅಂತ ನಾನು ಇಷ್ಟು ಇಷ್ಟೊಂದು ಪ್ರಸ್ತಾಪ ಮಾಡಿದ್ವಿ, ಅವು ನೂರಕ್ಕೂ ನೂರರಷ್ಟು ಸಕಾಲದಲ್ಲಿ ಬಂದರೆ ಇವುಗಳನ್ನು ವಾಸಿ ಮಾಡಿಕೊಳ್ಳಬಹುದು. ಒಂದು ವಿಚಾರ. ಎರಡನೇ ವಿಚಾರ, ನೀವು ಈ ಕಾಯಿಲೆಗಳಿಗೆ ಏನು ಬಳಸ್ತಾ ಇದ್ದೀರಿ ಮಾತ್ರೆಗಳನ್ನು, ಪ್ರತಿಯೊಂದು ಮಾತ್ರೆ ನಿಮ್ಮ ಕಿಡ್ನಿ ಮೇಲೆ ಕೆಟ್ಟ ಪರಿಣಾಮಗಳು ಬೀರುವಂತೆ ಆಗುತ್ತದೆ. ಇಷ್ಟು ಸ್ಪಷ್ಟ ಹೇಳ್ತಾರೆ ಎರಡು ವಿಚಾರ. ಆದ್ದರಿಂದ ಈ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ವಂದನೆಗಳು.